ನನ್ನ ಹೆಸರು ವಿಕ್ರಮ್ ನಂದಯ್ಯಗೋಳ ಅಂತ. ನಾವೆಲ್ಲ ಪರಿಸರ ಪ್ರೇಮಿಗಳು. ಸಮಾನ ಮನಸ್ಕ ಪರಿಸರ ಪ್ರೇಮಿಗಳ ಗೆಳೆಯರ ಬಳಗ ವತಿಯಿಂದ ನಾವು ಪ್ರತಿ ವರ್ಷ ಕೂಡ ಸಸಿಗಳನ್ನು ನೆಡುವಂಥ ಮತ್ತು ಸೀಡ್ ಬಾಲ್ಗಳನ್ನು ತಯಾರು ಮಾಡಿ ಸಾವಿರಾರು ಸೀಡ್ ಬಾಲ್ಗಳನ್ನು ಪ್ರಕೃತಿಯ ಮಡಿಲಲ್ಲಿ ಹಾಕಿ ಅದರಿಂದ ಹಸಿರನ್ನು ಕಾಣುವಂಥ ಒಂದು ಕನಸನ್ನು ನಾವು ಕಂಡಿದ್ವಿ. ಅದು ಸತತವಾಗಿ ಒಂದು 8 ವರ್ಷದಿಂದ ಈ ಥರ ಎಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಫಸ್ಟಿಗೆ ಸೀಡ್ ಬಾಲ್ಗಳನ್ನು ತಯಾರು ಮಾಡಿ ಹಾಕಿದ್ವಿ. ಆಮೇಲೆ ಸಸಿಗಳನ್ನ ತೆಗೆದುಕೊಂಡು ಫಾರೆಸ್ಟ್ ಏರಿಯಾ ಎಲ್ಲಿರುತ್ತೋ ಅಥವಾ ಒಂದು ಖಾಲಿ ಜಾಗ ಎಲ್ಲಿ ಸಿಗುತ್ತೋ ನಮಗೆ ಅಲ್ಲಿ ಸಸಿಗಳು ನೆಡುವಂಥ ಒಂದು ಪ್ರಯತ್ನ. ಹಾಗೆ ಮತ್ತು ಇನ್ನೊಂದು ಸಾರಿ ನಾವು ರೈತರ ಹೊಲದ ಬದುಗಳಲ್ಲಿ ಸಸಿಗಳನ್ನು ನೆಡುವುದ್ರ ಮೂಲಕ ಆ ಜವಾಬ್ದಾರಿಯನ್ನು ರೈತರಿಗೆ ವಹಿಸಿ ಹಸಿರು ನಿರ್ಮಾಣ ಆಗೋದಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಬಾರಿ ವಿಭಿನ್ನವಾಗಿರುವಂತೆ ನಮ್ಮ ಕಂಪ್ಯೂಟರ್ ಸೆಂಟರ್ನಲ್ಲಿ, ನಂದಯ್ಯಗೋಳ ಕಂಪ್ಯೂಟರ್ಸ್ದಲ್ಲಿ ನಮ್ಮಲ್ಲಿ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮಲ್ಲಿ ಬರ್ತಕ್ಕಂಥ ಗ್ರಾಹಕರಿಗೆ ಇದರ ಅರಿವನ್ನು ಮೂಡಿಸೋದ್ರ ಮೂಲಕ ಪ್ರತಿಯೊಬ್ಬರಿಗೊಂದು ಸಸಿಯನ್ನು ಕೊಟ್ಟು ಸಸಿಯನ್ನು ತಮ್ಮ ಮನೆ ಅಂಗಳದಲ್ಲಿ ಅಥವಾ ಒಂದು ಹೊಲದ ಅಂಗಳದಲ್ಲಿ ಆಗಲಿ ಹಚ್ಚಿ ಹಸಿರನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದರೆ ನಾವು ಹಿಂದೆ ನೋಡ್ತಾ ಇದ್ವಿ, ಏನು ನಾವು ಹಿಂದೆ ನೋಡುವಾಗ ಇದ್ದಂಥ ಮರಗಳು ಈಗಿಲ್ಲ. ಈಗ ಇರುವಂಥ ಮರಗಳು ನಿನ್ನ ಮುಂದೆ ನಮ್ಮ ಮಕ್ಕಳ ಪೀಳಿಗೆಗೆ ಸಿಗಲ್ಲ ಅನ್ನುವಂಥ ಉದ್ದೇಶದಿಂದ ಮುಂದೆ ಪರಿಸರ ಹಾಳಾಗಿ ಮಳೆ ಬೆಳೆ ಆಗದೆ ಪ್ರಕೃತಿ ವಿಕೋಪಕ್ಕೆ ಹೋಗಿ ಒಂದು ಸಮಾಜ ಅಸ್ವಸ್ಥತೆಯನ್ನು ಹಾಳಾಗತ್ತೆ ಅನ್ನುವಂಥ ಉದ್ದೇಶದಿಂದ ಅದಾಗಬಾರ್ದು. ಹಸಿರನ್ನು ನಾವು ಈಗಲೇ ಗಿಡ ನೆಡುವುದ್ರ ಮೂಲಕ ಹಸಿರನ್ನು ಉಳಿಸೋಣ ಅನ್ನುವಂಥ ಒಂದು ಧ್ಯೇಯೋದ್ದೇಶವನ್ನು ನಾವು ಹೊಂದಿದ್ದೀವಿ. ನಮಸ್ಕಾರ.
ನಿನ್ನೆ ಡೇಟ್ ಮುಗಿತೇನ್ರಿ ಅದು?